ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಳ್ತೀನಿ. ಇವತ್ತು ಶುಕ್ರವಾರ ಬೆಳಗ್ಗೆನೆ ಪೂಜೆ, ತಿಂಡಿ ಮತ್ತು ಕೆಲಸ ಎಲ್ಲ ಮುಗಿಸ್ಕೊಂಡು ನಿಮ್ಮ ಜೊತೆ ಒಂದು 2ರಿಂದ 3 ನಿಮಿಷ ಮಾತಾಡಬೇಕು ಅಂತ ಕೂತಿದ್ದೀನಿ. ನಾನು ವಿಡಿಯೋ ಮಾಡುವಾಗ ಹೊರಗಡೆ ತುಂಬಾ ಸೌಂಡ್ ಕೇಳ್ತಾ ಇತ್ತು. ಹೊರಗಡೆ ಗಾರೆ ಕೆಲಸ ಮಾಡ್ತಾ ಇದ್ದಾರೆ. ವಿಡಿಯೋ ಮಾಡಿದೆ ಮತ್ತು ವಿಡಿಯೋ ಪ್ಲೇ ಮಾಡಿ ನೋಡಿದಾಗ ತುಂಬಾ ಸೌಂಡ್ ಕೇಳ್ತಾ ಇತ್ತು. ಹಾಗಾಗಿ ವಾಯ್ಸ್ನ ಮ್ಯೂಟ್ ಮಾಡಿ ನಾನು ಮತ್ತೆ ವಾಯ್ಸ್ ಕೊಡ್ತಾ ಇದ್ದೀನಿ. ನಾನು ಚಾನಲ್ ಓಪನ್ ಮಾಡಿ ಈ ಸೆಪ್ಟೆಂಬರ್ 29ಕ್ಕೆ 2 ವರ್ಷ ಕಂಪ್ಲೀಟ್ ಆಗುತ್ತೆ. 2 ವರ್ಷ ಕಂಪ್ಲೀಟ್ ಆಗ್ತಾ ಬಂದರೂ ಸಹ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಲಿಲ್ಲ. ನನಗಂತೂ ಟೆನ್ಷನ್ ಆಗಿತ್ತು. 2 ವರ್ಷ ಆದ್ರೂ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿಲ್ವಲ್ಲ, ಏನು ಮಾಡೋದು, ಯೂಟ್ಯೂಬ್ ಚಾನಲ್ ನಾನು ಎಲ್ಲಿ ಅರ್ಧದಲ್ಲಿ ಬಿಟ್ಬಿಡ್ತೀನೋ ಅಂತ ತುಂಬಾ ಭಯ ಆಗಿತ್ತು. ಆದರೆ ಒಂದೇ ವಾರದಲ್ಲಿ ಸಬ್ಸ್ಕ್ರೈಬರು ಕಂಪ್ಲೀಟ್ ಆಯಿತು, 1000ಕ್ಕಿಂತ ಜಾಸ್ತಿನೇ ಆಗಿದೆ. ಆದರೆ ವಾಚ್ ಅವರ್ ಮಾತ್ರ ಪೂರ್ತಿ ಕಮ್ಮಿ ಆಗಿದೆ. ಅದು ಯಾಕೆ ಈ ಥರ ಆಯಿತು ಅಂತ ನನಗಂತೂ ಗೊತ್ತಿಲ್ಲ. ನಮ್ಮ ಚಾನಲ್ನಲ್ಲಿರುವಂತಹ ಟೈಮ್ ಯಾಕೆ ಕಮ್ಮಿ ಆಗುತ್ತೆ ಅನ್ನೋದ್ರ ಬಗ್ಗೆ ಯಾರಿಗಾದರೂ ಗೊತ್ತಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಮತ್ತು 4000 ಗಂಟೆನ ಯಾವ ರೀತಿ ಕಂಪ್ಲೀಟ್ ಮಾಡೋದು ಅನ್ನೋದ್ರ ಬಗ್ಗೆ ಸರ್ಚ್ ಮಾಡಿ ನೋಡಿದೆ. ಆವಾಗ ಕೆಲವ್ರು ಹೇಳ್ತಾರೆ, ನಿಮ್ಮ ವಿಡಿಯೋನ ನೀವೇ ಆನ್ ಮಾಡಿಬಿಡಿ, ಅಂದರೆ ನಿಮ್ಮ ಚಾನಲ್ನಲ್ಲಿರುವಂತಹ ವೀಡಿಯೋಗಳನ್ನು ನಿಮ್ಮ ಮನೆಯವ್ರ ಫೋನಲ್ಲಿ, ನಿಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲರ ಫೋನಲ್ಲೂ ನಿಮ್ಮ ಚಾನಲ್ ವೀಡಿಯೋನ ಆನ್ ಮಾಡಿಬಿಡಿ, ಆವಾಗ ಬೇಗ 4000 ಗಂಟೆ ಕಂಪ್ಲೀಟ್ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಇನ್ನೂ ಕೆಲವ್ರು ಹೇಳ್ತಾರೆ, ದಯವಿಟ್ಟು ನಿಮ್ಮ ವಿಡಿಯೋಗಳನ್ನು ನೀವೇ ಆನ್ ಮಾಡಬೇಡಿ, ಆವಾಗ ನಿಮ್ಮ ಚಾನಲ್ ಡಿಲೀಟ್ ಆಗುತ್ತೆ ಅಂತ ಹೇಳ್ತಾರೆ. ಇದರಲ್ಲಿ ಯಾರ ಮಾತನ್ನು ನಂಬಬೇಕು, ಯಾರ ಮಾತನ್ನು ಬಿಡಬೇಕು ಅನ್ನೋದೇ ನನಗೆ ಕನ್ಫ್ಯೂಸ್ ಆಗಿದೆ. ನಾನು ನನ್ನ ವಿಡಿಯೋನ ನೋಡ್ತೀನಿ, ಅಂದರೆ ನಾನು ಅಪ್ಲೋಡ್ ಮಾಡ್ತೀನಿ ನೋಡಿ, ಆವಾಗ ಒಂದು ಸರಿ ಚೆಕ್ ಮಾಡಿಬಿಡ್ತೀನಿ ಏನಾದರೂ ಮಿಸ್ಟೇಕ್ ಆಗಿದೆಯಾ ಅಂತ. ಅದನ್ನು ಬಿಟ್ಟರೆ ಮತ್ತೆ ವಿಡಿಯೋ ಆನ್ ಮಾಡಿ ಬಿಡೋದಿಲ್ಲ. ನನಗೆ ಸ್ವಲ್ಪನೂ ಇಂಗ್ಲೀಷ್ ಬರೋದಿಲ್ಲ. ಇವಾಗ ಯೂಟ್ಯೂಬ್ ಚಾನಲ್ನಲ್ಲಿ ಬಂದಿರುವಂತಹ ರೂಲ್ಸ್ಗಳನ್ನೆಲ್ಲ ಕೇಳ್ತಾ ಇದ್ದರೆ ನಾನೆಲ್ಲಿ ಅರ್ಧದಲ್ಲೇ ಯೂಟ್ಯೂಬ್ ಚಾನಲ್ ಬಿಟ್ಬಿಡ್ತೀನೋ ಅಂತ ಮನಸ್ಸಲ್ಲಿ ಸ್ವಲ್ಪ ಬೇಜಾರಿದೆ. ಆದರೂ ನಾನು ಚಾನಲ್ನ ಬಿಡೋದಿಲ್ಲ, ಮುಂದುವರ್ಸ್ಕೊಂಡು ಹೋಗ್ತೀನಿ. ಮತ್ತು ಇನ್ನೂ ಒಂದು ಮೆಸೇಜ್ ಕೇಳಿದೆ, ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಅವ್ರು ಕೊಟ್ಟಿರುವಂತಹ ಟೈಮ್ ಒಳಗಡೆ ನಾವು ಸಬ್ಸ್ಕ್ರೈಬರ್ ಮತ್ತು ವಾಚ್ ಅವರ್ ಕಂಪ್ಲೀಟ್ ಮಾಡಲಿಲ್ಲ ಅಂದರೆ ನಮ್ಮ ಚಾನಲ್ ಡಿಲೀಟ್ ಆಗುತ್ತಂತೆ. ಇದಕ್ಕೂ ಉತ್ತರ ಕೊಡಿ ಫ್ರೆಂಡ್ಸ್. ಮತ್ತು ನನ್ನಲ್ಲಿರುವಂತಹ ಪ್ರಶ್ನೆಗೆ ಯೂಟ್ಯೂಬರ್ಸೇ ಉತ್ತರ ಕೊಡಬೇಕು. ಯಾಕೆಂದರೆ ಯೂಟ್ಯೂಬ್ ಬಗ್ಗೆ ಯೂಟ್ಯೂಬರ್ಸ್ಗೆ ಗೊತ್ತಿರುತ್ತೆ, ಬೇರೆ ಯಾರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ನಾನು ನನ್ನ ಚಾನಲ್ನ ಓಪನ್ ಮಾಡಿದಾಗಿಂದ ವೀಡಿಯೋನ ಹಾಕ್ತಾಯಿದ್ದೆ. ಆವಾಗ ಸ್ವಲ್ಪ ಟೈಮ್ ಜಾಸ್ತಿ ತೋರಿಸೋದು. ಇತ್ತೀಚೆಗಷ್ಟೇ, ಅಂದರೆ ಇವಾಗ 2 ತಿಂಗಳಾಯಿತು ಆಪ್ರೇಷನ್ ಆಗಿ. ಆ 2 ತಿಂಗಳಲ್ಲಿ ಒಂದು 15ರಿಂದ 20 ದಿನ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಮತ್ತು ವಾಯ್ಸ್ ಕೊಡೋದಕ್ಕೂ ಆಗಲಿಲ್ಲ. ಹಾಗಾಗಿ ವಿಡಿಯೋ ಹಾಕೋದನ್ನು ಬಿಟ್ಟಿದ್ದೆ. ಇವಾಗ ವಿಡಿಯೋ ಹಾಕ್ತಾ ಇದ್ದೀನಿ, ಆದರೆ ಪ್ರಯೋಜನ ಆಗ್ತಾ ಇಲ್ಲ. ಎಷ್ಟೇ ವಿಡಿಯೋ ಹಾಕಿದರೂ ಕೂಡ ಆ ಟೈಮ್ ಜಾಸ್ತಿ ತೋರಿಸ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ಬೇಜಾರಾಗಿದೆ. ಇನ್ನೇನು 4000 ಹತ್ತತ್ರ ಹೋಗಬೇಕಾಗಿತ್ತು, ಅಷ್ಟರಲ್ಲಿ ಅರ್ಧಕ್ಕರ್ಧ ಟೈಮು ಕಮ್ಮಿ ಆಗಿಬಿಡ್ತು. ನಾವು ಯಾವುದೇ ತರಹದ ವಿಡಿಯೋ ಹಾಕಿದರೂ ಸಹ ನಮ್ಮ ವಿಡಿಯೋ ಓಡ್ತಾ ಇಲ್ಲ ಮತ್ತು ಟೈಮು ತೋರಿಸ್ತಾ ಇಲ್ಲ. ಏನು ಮಾಡೋದು ಅಂತ ನನಗಂತೂ ತಲೆನೇ ಓಡ್ತಾ ಇಲ್ಲ. ಯೂಟ್ಯೂಬ್ನಲ್ಲಿ ಕೆಲವರು ಹೇಳಿರೋ ಪ್ರಕಾರ ನಮ್ಮ ಚಾನಲ್ನಲ್ಲಿರುವಂತಹ ವಿಡಿಯೋಗಳನ್ನು ನಾವು ಆನ್ ಮಾಡಿ ಬಿಡಬೇಕಾ ಬೇಡವಾ, ಇದೊಂದು ಪ್ರಶ್ನೆಗೆ ನನಗೆ ಉತ್ತರ ಕೊಡಿ ಫ್ರೆಂಡ್ಸ್. ನಿಮ್ಮ ಉತ್ತರಕ್ಕಾಗಿ ನಾನು ಕಾಯ್ತಾ ಇರ್ತೇನೆ. Thank you.